ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ ಬಂದು Deepika life style Kannada YouTube channel ಆಗಿದೆ. ಮೊದಲಿಗೆ ಅಕ್ಕಿ ಉಪ್ಪಿಟ್ಟನ್ನು ಹೇಗೆ ಮಾಡೋದಂತ ತಿಳ್ಕೊಳ್ಳೋಣ.
ಮೊದಲಿಗೆ ತರಕಾರಿಗಳನ್ನು
ಕಟ್ ಮಾಡಿಕೊಂಡು ಇಟ್ಕೋಬೇಕು. ನಿಮ್ಮನೇಲಿ ಯಾವ್ಯಾವ ತರಕಾರಿ ಇರುತ್ತೆ ಅದು. ಅನಂತರ ರವೆಯನ್ನು ಚೆನ್ನಾಗಿ ಹುರಿದುಕೊಳ್ಳಬೇಕು. ತುಪ್ಪ ಬೇಕಾದ್ರೆ ಎಣ್ಣೆ ಬೇಕಾದ್ರೆ ಹಾಕ್ಕೋಬೋದು. ನಾನು ಮೊದಲಿಗೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೀನಿಸು, ಕ್ಯಾರೆಟು, ಕ್ಯಾಪ್ಸಿಕಮನ್ನು ಹಚ್ಕೊಂಡಿದ್ದೀನಿ. ಮೊದಲಿಗೆ ಪಾತ್ರೆ ಕಾಯಲು ಬಿಡಬೇಕು, ಎಣ್ಣೆ ಹಾಕಬೇಕು ಸ್ವಲ್ಪ. ಆನಂತರ ಸಾಸಿವೆ ಸಾಸಿವೆ ಸಿಡಿಬೇಕು, ಕಡಲೆಬೇಳೆ, ಆನಂತರ ಮೆಣಸಿನ್ಕಾಯಿ ಸ್ವಲ್ಪ ಬ್ರೌನ್ ಥರ ಕಡಲೆಬೇಳೆ ರೋಸ್ಟ್ ಆದ ನಂತರ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ಆನಂತರ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಕಲರ್ ಚೇಂಜ್ ಆಗಬೇಕು ಸ್ವಲ್ಪ, ಕಾಣ್ತಿದೆಯಲ್ಲ ಆ ಥರ ಕಲರ್ ಬಂದಾಗ ಆನಂತರ ತರಕಾರಿ ಹಾಕಬೇಕು. ಲಾಸ್ಟಲ್ಲಿ ಟೊಮೊಟೊ ಹಾಕಬೇಕು. ಟೊಮೊಟೊ ಈರುಳ್ಳಿ ಆದ ನಂತರ ಹಾಕ್ಬಿಟ್ರೆ ಅದು ನೀರು ಬಿಟ್ಕೊಂಡಂಗೆ ಆಗಿಬಿಡುತ್ತೆ, ಎಣ್ಣೆಲಿ ಫ್ರೈ ಮಾಡೋಕ್ಕಾಗಲ್ಲ ನಂತರ. ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ ತರಕಾರಿನ. ತರಕಾರಿ ಹಾಕ್ಕೊಂಡು ಇವಾಗ ಚೆನ್ನಾಗಿ ಹುರ್ಕೋಬೇಕು. ಲಾಸ್ಟಲ್ಲಿ ಟೊಮೊಟೊ ಹಾಕೋಬೇಕು. ತರಕಾರಿ ಎಲ್ಲ ಹಾಕ್ಕೊಂಡಾದಮೇಲೆ ಟೊಮೊಟೊನ ಹಾಕ್ತಾಯಿದ್ದೀನಿ ಈಗ ನೋಡಿ. ಆನಂತರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ, ಅಲ್ಲಿ ಎಣ್ಣೆ ಬಿಟ್ಕೊತಾ ಇದೆಯಲ್ಲ ಆ ಥರ. ಅದಾದ ನಂತರ ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸ್ ನೀರು ಹಾಕ್ಬಿಟ್ಟು ಸ್ವಲ್ಪ ಮುಚ್ಚಿಬಿಡಬೇಕು. ಆವಾಗ ತರಕಾರಿ ಎಲ್ಲ ಬೇಯುತ್ತೆ. ಸ ಒಂದು ಟೂ ಗ್ಲಾಸ್ ನೀರು ಹಾಕ್ಕೊಂಡು ನೀರು ಹಾಕಿದ ನಂತರ ಮುಚ್ಚಬೇಕು. ಮುಚ್ಚಿದ ನಂತರ ಸ್ವಲ್ಪ ತರಕಾರಿ ಬೆಂದು ಕುದಿ ಕುದಿ ಥರ ಬಂದಿರುತ್ತೆ, ಮಳ್ತಾ ಇದೆ ನೋಡಿ. ಆಗ ಉಪ್ಪು ಹಾಕಬೇಕು.
ಚೆನ್ನಾಗಿ ಮಳ್ಳಿದ ನಂತರ ಉಪ್ಪನ್ನು ಸೇರಿಸಬೇಕು.
ಅದರ
ಆನಂತರ ಎಣ್ಣೆ ಸಾಲಿಲ್ಲ ಅಂತ ಎಣ್ಣೆ ಹಾಕಿದೆ.
ಅಕ್ಕಿ ನುಚ್ಚು ಮಾಡ್ಕೊಂಡಿರ್ತೀವಲ್ಲ, ಅದು ಹುರ್ಕೊಂಡಿರ್ತೀವಲ್ವ ಚೆನ್ನಾಗಿ, ಅದನ್ನ ಹಾಕಿ ಮಿಕ್ಸ್ ಮಾಡಬೇಕು. ಕೈ ಬಿಡದೆ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗೋ ಸಾಧ್ಯತೆ ಇರುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನ ತಿರುಗಬೇಕು ಚೆನ್ನಾಗಿ. ತಿರುಗಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ರು ಸರಿ ಹೋಗುತ್ತೆ. ಇಲ್ಲ ಅಂದರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಹಂಗೆ ಅಂದ್ಬಿಟ್ಟು ತಿರುಗ್ತಾನೆ ಇರಬೇಕು. ಇಲ್ಲಾಂದರೆ ಗಂಟಾಗೋ ಸಾಧ್ಯತೆ ಇರುತ್ತೆ. ರವೆಗೆ ಹೇಗೆ ತಿರುಗ್ತಾ ಇರ್ತೀವಿ ಆ ಥರ ಈ ಅಕ್ಕಿ ನುಚ್ಕೂ ಹಿಂಗೆ ಅಂತ ಇರಬೇಕು. ಉಪ್ಪಿಟ್ಟು ಹಾಕ್ತು ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ಆ ಉಪ್ಪಿಟ್ಟು ಆಗೋಗೋಗುತ್ತೆ. ಈ ಥರ ಲಾಸ್ಟಲ್ಲಿ ಒಂದು ಸಲ ಕೆದಕ್ಬಿಟ್ರೆ ಮುಗೀತು. ರುಚಿ
ಲಾಸ್ಟಲ್ಲಿ ಕೊತ್ತಂಬರಿ ಸೇರಿಸ್ಬಿಟ್ಟು ರುಚಿಯಾದ ಉಪ್ಪಿಟ್ಟು ರೆಡಿ ಆಗುತ್ತೆ. ಆನಂತರ ಅವನು ಪಾಪು ಕುಣಿತಾ ಇದ್ದ, ಡ್ಯಾನ್ಸ್ ಮಾಡ್ತಾಯಿದ್ದ, <laughs> ಜಂಪ್ ಮಾಡ್ತಾಯಿದ್ದ.
ಅದು ನೋಡೋದೇ ಒಂಥರ ಚಂದ. ಅವ್ರ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಖುಷಿಗೋ ಏನೋ ಫುಲ್ ಜಂಪ್ ಹೊಡಿಯೋದೇ ಹೊಡೆಯೋದು ಹೊಡಿತಾನೆ ಇದ್ದ. ಖುಷಿ ಆಯಿತು ಅದಕ್ಕೋಸ್ಕರ. ಹಾಗೆ ದೇವ್ರ ಪೂಜೆ ಮಾಡಿದ್ನಲ್ಲ, ಒಂದು ವೀಡಿಯೋ ಮಾಡ್ಕೊಳ್ಳೋಣ, ದೇವ್ರ ಪೂಜೆ ಮಾಡಿದ್ನಲ್ಲ, ನಿಮಗೂ ಒಂದು ಸಲ ತೋರಿಸೋಣ ನಮ್ಮ ದೇವ್ರ ಮನೆ ಹೆಂಗಿದೆ ಅಂತ ಅಂತ ಫ ವೀಡಿಯೋ ಮಾಡಿಕೊಂಡೆ. ಇದು ಕ್ರಿಸ್ಮಸ್ಗೆ ಬ್ಲೌಸ್ ಹೊಲ್ದಿದ್ದು, ಹೇಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ಫ್ರೆಂಡ್ಗೆ ಹೊಲ್ಕೊಟ್ಟಿದ್ದು. ಹಾಗೆ ನಮ್ಮ ಮನೆ ತೋಟದಲ್ಲಿ ಒಂದು ದಾಸವಾಳದ ಹೂ ಬಿಟ್ಟಿತ್ತು. ಫಸ್ಟ್ ಇಷ್ಟು ಚಿಕ್ಕ ಗಿಡಕ್ಕೆ ಎಷ್ಟು ಚೆನ್ನಾಗಿ ಬಿಟ್ಟಿತ್ತಲ್ಲ ಹೂವು ಅಂತ.
Thank you so much ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. Subscribe to ಲ Deepika life style Kannada.